ನಡೆದುಕೊಂಡು ಹೋಗೋದಕ್ಕೆ ಯೋಗ್ಯವಲ್ಲದ ರಸ್ತೆ. ಇಂಥ ರಸ್ತೆನಲ್ಲಿ ನಾವು ಇಲ್ಲಿ ಜೀವನ ಮಾಡ್ತಾ ಇದೀವಿ ನೋಡಿ. ಈ ತರ ರಸ್ತೆ ಇಟ್ಕೊಂಡು ಈ ಭಾಗದಲ್ಲಿ ಒಂದ್ ಕಡೆಯಿಂದ ಒಂದ್ ಕಡೆ ಸಾರಿಗೆ ವ್ಯವಸ್ಥೆ.
ದೊಡ್ಡಹಸಾಳ ಗ್ರಾಮ ಪಂಚಾಯತಿಯಲ್ಲಿ PDO ಸಾಹೇಬ್ರು ಇದಾರೆ ಅಂತಾನೆ, ಈ ಕಡೆ ಜನಸಾಮಾನ್ಯರು ಇದಾರೆ ಅಂತಾನೆ ಮರ್ತೋಗಿದ್ದಾರೆ. ಅವ್ರು ಏನಿದ್ರು ಲೇಔಟ್ ಯಾವ್ದಾದ್ರು ಒಳ್ಳೊಳ್ಳೆ ಇದಿರ್ತದೆ ನೋಡಿ, ಅಂತವ್ರು ಯಾರು ಮೆಂಬರ್ ಬಂದು ಅಲ್ಲಿ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕೋದಂತೂ ಗ್ಯಾರಂಟಿ.
ಪ್ರತಿ ಮಣ್ಣು ತಳ್ಳೋದಕ್ಕೆ 4 ಸರಿ 3 ಸರಿ ಬಿಲ್ಗಳಾಗಿರ್ತಕ್ಕಂಥ ಉದಾಹರಣೆಗಳಿದೆ.
ಇದ್ರೊಳಗಡೆ ಕ್ರಿಮಿ ಕೀಟಗಳು ಇಂದ್ರ ನಮ್ಮ ಮನೆಗೆ ಪಕ್ಕದಲ್ಲೇ ಇದೆ ನೋಡಿ, ಮನೆ ಇದೆ, ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಅವ್ರಿಗೆಲ್ಲ ಏನ್ ಗೊತ್ತಿದೆ? ನಾವು ಒಂದು
ನಲ್ಲಿ ದಿನನಿತ್ಯ ಈಕಮಳ್ಳಿಗೆ ಹಾಲು ಎತ್ಕೊಂಡು ಹೋಗ್ಬೇಕಾಗಿರೋದು.
ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇಲ್ಲಿ ಸಾಮಾನ್ಯದಲ್ಲಿ ಸಾಮಾನ್ಯ ಮನುಷ್ಯರು ಇಲ್ಲಿ ವಾಸ ಮಾಡ್ತಾ ಇರೋದು. ಅದೇ ಒಂದು ರಾಜಕೀಯ ವ್ಯಕ್ತಿಗಳು ಯಾರ್ದಾದ್ರೂ ಒಂದು ಮನೆಗಳಿದ್ದಿದ್ರೆ ಅವರು ಅವಾಗ ಎಲ್ಲಾನು ರೀತಿ ಅಭಿವೃದ್ಧಿ ಮಾಡೋರು. ಒಂದು ಏನು ಅಂತಂದ್ರೆ, ರಾಜಕೀಯ ವ್ಯಕ್ತಿಗಳಾದ್ರೆ ಒಂದು ಮೆಂಬರ್ ಮನೆಗಳು, ಇಲ್ಲಾಂದ್ರೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮನೆಗಳು, ಇಲ್ಲಾಂದ್ರೆ MP MLAಗಳ ಮನೆಗಳಿದ್ದಿದ್ರೆ ಅವರು ಬಂದು ಇಲ್ಲಿ ನಮ್ಮ ಬಾಧೆ ಏನು ಅಂತ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಅವಾಗ ಅವರೆಲ್ಲ ಇದ್ ಮಾಡ್ತಾ ಇದ್ರು. ಇಲ್ಲಿ ನಾವು ಜನಸಾಮಾನ್ಯರು ಮನೆಗಳಿರೋದ್ರಿಂದ ಯಾರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೆಂಗಾದ್ರೂ ಓಡಾಡ್ಕೊಳ್ಳಿ ಬಿಡ್ರಿ, ಬರ್ತಾರೆ, ಓಟ್ ಹಾಕ್ಸ್ಕೊಬೇಕು, ಹೋಗ್ಬೇಕು, ಅವ್ರ ಕೆಲ್ಸನೇ ಅಷ್ಟು. ಏನಕ್ಕೋಸ್ಕರ ಹೇಳ್ರಿ, ಅವ್ರ ಕೆಲ್ಸ ಬರ್ತಾರೆ, 5 ವರ್ಷಕ್ಕೆ ಒಂದ್ಸಲಿ ಬರ್ತಾರೆ, ಇನ್ನೇನು ನಾ 3-4 ತಿಂಗಳಿದ್ದಂಗೆ ನಾವಿದ್ದೀರಿ, ಯಾರೋ ಒಂದು 4 ಜನ ಊರಲ್ಲಿ ಒಂದು ಮುಖಂಡರು ಬರ್ತಾರೆ, ನಾವಿದ್ದೀರಿ, ನಿಮ್ಗೆ ಏನ್ ಮಾಡ್ಬೇಕು, ನಿಮ್ ಕೆಲ್ಸ, ಇಂಥವ್ರಿಗೆ ಓಟ್ ಮಾಡಿ ಅಂತಾರೆ ಅಷ್ಟೇ. ಅಂಥವ್ರು ಓಟ್ ಮಾಡ್ಬಿಟ್ರೆ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಎಂಡ ಇದಕ್ಕೆಲ್ಲ ಮಾರ್ಕೊಂಡ್ಬಿಟ್ಟು ಹಾಕ್ಕೊಂಡ್ಬಿಡ್ತಾರೆ ಅಷ್ಟೇ. ಇಲ್ಲಿ ಏನು ಯಾರಿಗೇನಾಗಿದೆ ತೊಂದರೆ ಏನು, ಇಲ್ಲಿ ಯಾವ ತರ ಇದೆ ನೋಡ್ರಿ, ಈ ರೊಚ್ಚಲ್ಲಿ ಓಡಾಡೋದು ಬದುಕು ಅಂತ ಇದು. ಇದ್ರೊಳಗಡೆ ಕ್ರಿಮಿ ಕೀಟಗಳು ಇಂದ್ರ ನಮ್ಮ ಮನೆಗೆ ಪಕ್ಕದಲ್ಲೇ ಇದೆ ನೋಡಿ, ಮನೆ ಇದೆ, ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಅವ್ರಿಗೆಲ್ಲ ಏನ್ ಗೊತ್ತಿದೆ? ನಾವು ಒಂದು ಹೋಗಿ ಮಕ್ಕಳಿಗೆ ಹೋಗಿ ಆಸ್ಪತ್ರೆ ತೋರಿಸ್ಕೊಂಬಂದು ಅದನ್ನೆಲ್ಲ ನಾವು ಅವ್ರ ಕಷ್ಟ ನೋವು ಎದ್ದು ಬಿದ್ರೆ ಗೊತ್ತಾಗ್ತದೆ. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಮನೆಯಲ್ಲಿ, ಈ ರೊಚ್ಚಲ್ಲಿ ಹೋಗಿ ನಾವು ಜೀವನ ಮಾಡ್ತಾ ಇದೀರಿ. ನಮ್ಮ ಬದುಕು ಇದು ರೊಚ್ಚು ಬದುಕಾಗಿದೆ ನಮ್ಮ ಬದುಕು ಜೀವನ. ಅದೇ ಒಂದು ಅಧಿಕಾರಿಗಳ ಮನೆಗಳು ಯಾರ್ದೋ ಒಂದು ನಮ್ಮ ದೊಡ್ಡಹಸಾಳ ಗ್ರಾಮ ಪಂಚಾಯತಿಯಲ್ಲಿ PDO ಸಾಹೇಬ್ರು ಇದಾರೆ ಅಂತಾನೆ, ಈ ಕಡೆ ಜನಸಾಮಾನ್ಯರು ಇದಾರೆ ಅಂತಾನೆ ಮರ್ತೋಗಿದ್ದಾರೆ. ಅವ್ರು ಏನಿದ್ರು ಲೇಔಟ್ ಯಾವ್ದಾದ್ರು ಒಳ್ಳೊಳ್ಳೆ ಇದಿರ್ತದೆ ನೋಡಿ, ಅಂತವ್ರು ಯಾರು ಮೆಂಬರ್ಗಳು ಅವ್ರ ಮಾತು ಕೇಳ್ಕೊಂಡು ಅಲ್ಲೇ ಇದಾರೆ. ಈ ಕಡೆ ಬಂದು ಜನಸಾಮಾನ್ಯರು ಇದಾರೆ, ಅವ್ರಿಗೆ ಏನನ್ನ ಒಂದು ಅನುಕೂಲ ಮಾಡ ಇದುವರೆಗೂ ನಾವ್ ಬರ್ಲಿಲ್ಲ, ನಾನು ನೋಡ್ಲು ಇಲ್ಲ. ನಮ್ಮ PDO ಸಾಹೇಬ್ರು ಬಂದಾಗಿಂದ ಈ ಕಡೆ ಯಾವತ್ತೂ ಬಂದಿಲ್ಲ.
ಈಕಮಳ್ಳಿಗೆ ಹಾಲು ಎತ್ಕೊಂಡು ಹೋಗ್ಬೇಕಾಗಿರೋದು. ಸೊ ಹೆಚ್ಚು ಕಡಿಮೆ ಒಂದು 2 ಕ್ಯಾನ್ ಅಂದ್ರೆ ಒಂದು 80 ಲೀಟರ್ 90 ಲೀಟರ್ ಹಾಲು ಆಗ್ತದೆ ಈ ಏರಿಯಾದಲ್ಲಿ. ಸೊ ಈ ಏರಿಯಾದಲ್ಲಿ ಇರ್ತಕ್ಕಂಥ ಜನತೆಗೆ ಅನಾನುಕೂಲ, ಏನ್ ಅನಾನುಕೂಲ ಆಗಿದೆ ಅಂತ ಕೇಳೋಣ.
ನಮಸ್ತೆ, ನನ್ನ ಹೆಸರು ಯಶವಂತ್ ಅಂತ. ಈ ಭಾಗದಲ್ಲಿ ಜನರು ಒಂದು 200ರಿಂದ 250 ಜನ ಇದ್ದಾರೆ. 200ರಿಂದ 250 ಜನ ಇದ್ದಾರೆ. ಅದರಲ್ಲಿ ದಿನನಿತ್ಯ ಹಾಲು ಈಕಂಬಳ್ಳಿಗೆ ಇದೇ ರಸ್ತೆನಲ್ಲೇ ಹೋಗೋದು. 80 ಲೀಟರ್ ಮೇಲೆ ಎತ್ಕೊಂಡು ಹೋಗ್ತಾರೆ. ಅದು ಏನಾಗಿದೆ ಅಂತಂದ್ರೆ, ಮಳೆ ಬಂದಾಗಂತೂ ಈ ರಸ್ತೆನಲ್ಲಿ ಓಡಾಡೋಕ್ಕೆ ತೊಂದರೆ, ತುಂಬಾ ತುಂಬಾ ತೊಂದರೆ. ಯಾವ ತರ ಇದೆ ನೋಡಿ, ಈ ತರ ನೀರುಗಳು ನಿಂತಿದ್ದಾವೆ, ಆ ತರ ಜಲ್ಲಿ ರೋಡು. ಬರ್ತಾರೆ, ಬಂದು ಎಲೆಕ್ಷನ್ ಟೈಮ್ ಬಂದು ನಿಮ್ಗೆ ಏನ್ ಮಾಡ್ಬೇಕು, ಏನ್ ಇದ್ ಮಾಡ್ಬೇಕು ಅಂತೇಳಿ ಮಂಡಲಿಂದ ಬರ್ತಾರೆ. ಮಂಡಲ್ ಬಂದ್ಬಿಟ್ಟು ಒಂದು 10 ಲೋಡ್ 20 ಲೋಡ್ ಮಣ್ಣು ತಳ್ಳಿಬಿಟ್ಟು ಹೊಲ್ಟೋಗ್ತಾರೆ, ಸದರ ಮಾಡ್ಬಿಟ್ಟು ಹೊಲ್ಟೋಗ್ತಾರೆ. ಆಮೇಲೆ ಯಾವುದೇ ರೀತಿಯಾದಂತ 5 ವರ್ಷದಲ್ಲಿ, ಈ 5 ವರ್ಷದಲ್ಲಿ ಯಾವುದೇ ರೀತಿಯಾದಂತ ಒಂದೇ ಒಂದು ಲೈಟ್ ಹಾಕಿಲ್ಲ ಈ ಕಂಬದಲ್ಲಿ. ಮತ್ತೆ ಯಾವುದೇ ರೀತಿ ಒಂದು ಮಣ್ಣು ಹೊಡೆದಿಲ್ಲ ಈ ರೋಡ್ಗೆ. ಯಾವುದೇ ರೀತಿ ಅಭಿವೃದ್ಧಿನೇ ಇಲ್ಲ. ಈ 5 ವರ್ಷ ಈ ತೋಟದ ಮನೆಗಳಿಗೆ, ದೊಡ್ಡಹಸಾಳ ಗ್ರಾಮ ಪಂಚಾಯತಿ ತೋಟದ ಮನೆಗಳಿಗೆ 5 ವರ್ಷದಲ್ಲಿ ಶೂನ್ಯ. ಏನು ಇದಕ್ಕೆ ಅಭಿವೃದ್ಧಿಗೆ ಶೂನ್ಯ ಇದರಲ್ಲಿ.
ಮತ್ತೆ ಪ್ರತಿ ವರ್ಷ ಎಲೆಕ್ಷನ್ ಬಂದಾಗ ಏನ್ ಮಾಡ್ತಾರೆ ಅಂದ್ರೆ, ನಮ್ ಕಡೆ ಒಂದ್ ಅಂದ್ರೆ ನಮ್ಮ ಭಾಗಕ್ಕೆ ಕೆಲವೊಂದು ಮುಖಂಡರಿದ್ದಾರೆ, ಒಂದ್ ಐದಾರು ಜನ. ಆ ಮುಖಂಡರು ಬರ್ತಾರೆ, ನಿಮ್ಗೆ ಯಾಕಪ್ಪ ನಾನ್ ಮಾಡಿಸ್ಕೊಡ್ತೀನಿ ಕೆಲ್ಸ, ನಿನಗೆ ರಸ್ತೆ ಆಗ್ಬೇಕಾ ಏನ್ ಆಗ್ಬೇಕು, ಈ ಸರಿ ಓಟ್ ಹಾಕ್ಬಿಡ್ರಿ, ಈ ಸರಿ ನಾವು ಗೆಲ್ಸ್ಕೊಂಬಂದ್ರೆ ನಮ್ಮ ಮೆಂಬರ್ಗಳನ್ನ ನಾವು ಏನ್ ಬೇಕೋ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದು ಯಾವುದೇ ರೀತಿ ನಮ್ಗೆ ಅನುಕೂಲ ಆಗ್ತಾ ಇಲ್ಲ.
ಅನುಕೂಲನೂ ಇಲ್ಲ, ಏನು ಇಲ್ಲ ಇದರಲ್ಲಿ. ಈ 5 ವರ್ಷದಲ್ಲಿ ಏನು ಒಂದು ರೂಪಾಯಿ ಕೂಡ ಈ ಕಡೆ ಒಂದು ಕೆಲಸನೂ ಇಲ್ಲ, ಅಭಿವೃದ್ಧಿ.
ಈ ರಸ್ತೆಗೆ ನೀವ್ ಹೇಳ್ತಾ ಇದೀರಾ ಮಣ್ಣು ಹಾಕಿದ್ದಾರೆ, ಇದ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಆ ರೀತಿ ಏನಾದ್ರು ಮಣ್ಣು ಹಾಕಿದಿದ್ರೆ ಈ ರಸ್ತೆ ಏನಕ್ಕೆ ಈ ತರ ಹಳ್ಳಗಳು ಬಿದ್ದು, ಈ ತರ ನೀರುಗಳು ನಿಂತ್ಕೊಂಡು ಈ ತರ ಅವಸ್ಥೆನಲ್ಲಿ ನಾವು ಹೋಗ್ಬೇಕಾಗಿತ್ತು?
ಮಾಡ್ಕೊಂಡು ಬಾ.
ಯಾವ್ದೋ ಒಂದು ಮೂಲೆಯಲ್ಲಿ ಅವರು ರಸ್ತೆಗೆ ಸ್ವಲ್ಪ ಮಣ್ಣು ಹೊಡಿಯೋದು, ಎಲ್ಲಾ ರಸ್ತೆಗೆ ಮಣ್ಣು ಹೊಡೆದಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಇದ್ ಮಾಡೋದು. ನೋಡಿ, ನಿಮ್ಮ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಡ್ಕೊಂಡು ಹೋಗೋದಕ್ಕೆ ಯೋಗ್ಯವಲ್ಲದ ರಸ್ತೆ ಇದು. ನಡೆದುಕೊಂಡು ಹೋಗೋದಕ್ಕೆ ಯೋಗ್ಯವಲ್ಲದ ರಸ್ತೆ. ಇಂಥ ರಸ್ತೆನಲ್ಲಿ ನಾವು ಇಲ್ಲಿ ಜೀವನ ಮಾಡ್ತಾ ಇದೀವಿ. ನೋಡಿ, ಈ ತರ ರಸ್ತೆ ಇಟ್ಕೊಂಡು ಈ ಭಾಗದಲ್ಲಿ ಒಂದ್ ಕಡೆಯಿಂದ ಒಂದ್ ಕಡೆ ಸಾರಿಗೆ ವ್ಯವಸ್ಥೆ.